ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಅಕ್ಟೋಬರ್ ಹದಿಮೂರನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಸೋಮವಾರ. ನಾಳೆಯ ಒಂದು ಸೋಮವಾರದಿಂದ ಈ ರಾಶಿಯವರಿಗೆ ಭಾರಿ ಅದೃಷ್ಟ. ಸಂಪೂರ್ಣವಾಗಿ ಮಹಾಶಿವನ ಅನುಗ್ರಹ ಆಶೀರ್ವಾದ ಈ ರಾಶಿಯವರ ಮೇಲೆ ಸಿಗೋದ್ರಿಂದ ಬಹಳಷ್ಟು ರೀತಿಯ ಅದೃಷ್ಟ ಒಲಿದು ಬರುತ್ತದೆ. ಹಾಗಾದರೆ ಯಾವ ರಾಶಿಯವರು ಅತ್ಯುತ್ತಮ ಲಾಭವನ್ನು ಕಂಡುಕೊಳ್ತಾರೆ, ಯಾವ ರೀತಿ ಇವರ ಅದೃಷ್ಟ ಬದಲಾಗುತ್ತದೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಬೇಕಾದಂತಹ ಎಲ್ಲ ಶುಭ ಕಾರ್ಯಗಳಲ್ಲಿ ಸಂಬಂಧಗಳ ವಿಶೇಷವಾದ ಪ್ರಬುದ್ಧತೆ ಯಾವ ರೀತಿ ಅರ್ಥ ಮಾಡ್ಕೊಳ್ತೀರಾ, ಪ್ರೀತಿ ಮತ್ತು ಮಕ್ಕಳ ಸಂಬಂಧಗಳು ಯಾವ ರೀತಿ ಇರುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ಓಂ ನಮಃ ಶಿವಾಯ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ರಾಶಿಯವರಿಗೆ ಇನ್ನು ಮುಂದಿನ ಹಲವಾರು ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಪ್ರೀತಿ ಮತ್ತು ಮಕ್ಕಳ ಸಂಬಂಧದಲ್ಲಿ ಸಾಮಾನ್ಯವಾಗಿರುವಂತಹ ಅತ್ಯುತ್ತಮ ದಿನ ಆರಂಭವಾಗುತ್ತೆ. ವ್ಯವಹಾರದ ದೃಷ್ಟಿಕೋನದಿಂದ ಈ ಸಮಯ ಶುಭ ಸಮಯ ಅಂತ ಹೇಳಬಹುದು. ನೀವು ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸಬಹುದು. ಅದರಲ್ಲೂ ಕೂಡ ನಿಮ್ಮ ಆರೋಗ್ಯದ ಸಂಬಂಧವಾಗಿ ನೀವು ನಿರ್ಲಕ್ಷ್ಯ ಮಾಡಿದರೆ ದೊಡ್ಡ ಸಮಸ್ಯೆ ಎದುರಾಗುತ್ತೆ. ವ್ಯಾಪಾರ ವ್ಯವಹಾರವನ್ನು ಮಾಡೋಕೆ ಯಶಸ್ಸನ್ನು ಸಾಧಿಸಬಹುದಾಗಿದೆ. ಈ ರಾಶಿಯವರಿಗೆ ಶಕ್ತಿಯು ಚೈತನ್ಯವಾಗ್ತಾ ಹೋಗುತ್ತೆ. ಭೂಮಿ, ಕಟ್ಟಡ ಮತ್ತು ವಾಹನವನ್ನು ಖರೀದಿಸುವಂತಹ ಬಲವಾದ ಅವಕಾಶಗಳು ಸಿಗುತ್ತೆ. ಇದಕ್ಕಾಗಿ ಸಾಲ ಮಾಡುವಂತಹ ಆಲೋಚನೆಯನ್ನು ಮಾಡಬೇಡಿ. ಸಾಲದಿಂದ ಸಾಕಷ್ಟು ರೀತಿಯ ಕಷ್ಟವನ್ನು ಅನುಭವಿಸುವ ಪರಿಸ್ಥಿತಿ ಎದುರಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಈ ರಾಶಿಯವರಿಗೆ ಅತ್ಯುತ್ತಮವಾದ ಅವಕಾಶಗಳು ವೃತ್ತಿ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಹೌದು, ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ನೀವು ಬಯಸಿದಂತಹ ಪ್ರತಿಯೊಂದು ವಸ್ತುವನ್ನು ಪಡೆದುಕೊಳ್ತಾ ಹೋಗ್ತೀರಾ. ಹೂಡಿಕೆ ಮಾಡೋಕ್ಕೂ ಕೂಡ ಈ ಸಮಯ ಸೂಕ್ತವಾಗಿದೆ. ನಿಮ್ಮ ಪ್ರೀತಿ ಪಾತ್ರರ ಭೇಟಿಯಿಂದ ನಿಮ್ಮಲ್ಲಿ ಸಂತಸದ ವಾತಾವರಣ ಇರುತ್ತೆ. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳಬಹುದಾಗಿದೆ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಪತಿ ಪತ್ನಿಯ ನಡುವೆ ಸಂಬಂಧವು ಮಧುರ ಕ್ಷಣಗಳಿಗೆ ಕಾರಣವಾಗಲಿದೆ. ನಿಮ್ಮ ಮಾತುಗಳ ಮೇಲೆ ಹಿಡಿತವನ್ನು ಇಟ್ಕೊಳ್ಬೇಕು. ವ್ಯವಹಾರದಲ್ಲಿ ಯಶಸ್ಸಿನ ಬಲವಾದ ಸಾಧ್ಯತೆ ಇರೋದ್ರಿಂದ ಕಷ್ಟಗಳನ್ನು ಸಾಮಾನ್ಯವಾಗಿ ದೂರ ಮಾಡ್ಕೊಳ್ತಾ ಹೋಗ್ತೀರಾ. ವ್ಯಾಪಾರ ಮಾಡುವಂತಹ ಈ ರಾಶಿಗೆ ಜನರಿಗೆ ಶುಭವಾಗುವ ಸಂದರ್ಭ ಇದಾಗಿದೆ. ನಾಳೆಯಿಂದ ಮಹಾಶಿವನ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿರೋದ್ರಿಂದ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ದೂರವಾಗಿ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳಬಹುದಾಗಿದೆ. ನಾಳೆಯಿಂದ ಆರಂಭದಲ್ಲಿ ಅತಿಯಾದ ವೆಚ್ಚಗಳ ಸಮಸ್ಯೆಗಳು ಬರಬಹುದು. ಒತ್ತಡದ ಚಿಂತೆಯನ್ನು ಎದುರಿಸಬೇಕಾಗಿ ಬರಬಹುದು. ಇವನ್ನೆಲ್ಲ ನಿವಾರಣೆ ಮಾಡಿಕೊಳ್ಳೋಕೆ ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸೋದ್ರಿಂದ ಕಷ್ಟಗಳು ಸಮಸ್ಯೆಗಳು ದೂರವಾಗುತ್ತೆ. ನಿಮ್ಮ ಹಣಕಾಸಿನ ಸ್ಥಿತಿ ಮತ್ತಷ್ಟು ಅದ್ಭುತವಾಗ್ತಾ ಹೋಗುತ್ತೆ. ಹಣಕಾಸನ್ನು ವಿವಿಧ ರೀತಿಯ ಹಲವಾರು ಮೂಲಗಳಿಂದ ಪಡ್ಕೊಳ್ತಾ ಹೋಗ್ತೀರಾ. ಇನ್ನು ನಿಮ್ಮ ಚಿಂತೆಗಳು ದೂರವಾಗುತ್ತೆ. ಮಕ್ಕಳ ಕುರಿತಾದ ಚಿಂತೆಗಳು ಸಹ ದೂರವಾಗುತ್ತೆ. ಇನ್ನು ಯಾವುದೇ ಅಮೂಲ್ಯ ವಸ್ತುವನ್ನು ನೀವು ಕಳೆದುಕೊಳ್ಳಬಹುದಾಗಿದೆ. ವಸ್ತುಗಳ ಮೇಲೆ ಗಮನವನ್ನು ಕೊಡಬೇಕು.
ಈ ರಾಶಿಯವರಿಗೆ ಆರೋಗ್ಯವು ಉತ್ತಮವಾಗ್ತಾ ಹೋಗುತ್ತೆ. ಪ್ರೀತಿ ಮತ್ತು ಮಕ್ಕಳ ವಿಚಾರದಲ್ಲಿ ಅತ್ಯುತ್ತಮ ದಿನ ಆರಂಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಸಮಸ್ಯೆಗಳೇ ಬಂದರೂ ಕೂಡ ಅದಕ್ಕೆ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಆ ಪರಿಹಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮೂಲಕ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬಹುದು. ಬಾಕಿ ಉಳಿದಿರುವ ಎಲ್ಲ ಅಪೂರ್ಣ ಕೆಲಸವನ್ನು ಕೂಡ ಪೂರ್ಣಗೊಳಿಸಿಕೊಳ್ತೀರಾ. ನಿಮ್ಮ ಒತ್ತಡಗಳು ದೂರವಾಗುತ್ತೆ. ಸಂಬಂಧದಲ್ಲಿ ಹೊಸ ರೀತಿಯಂತಹ ಒಂದು ವಿಶೇಷತೆ ಕೂಡಿರುತ್ತೆ. ಗಂಡ ಹೆಂಡತಿಯ ನಡುವೆ ಪ್ರೀತಿ ಬಾಂಧವ್ಯ ಎಲ್ಲ ಹೆಚ್ಚಾಗೋದ್ರಿಂದ ನೀವು ಆನಂದಮಯವಾದ ಸುಖವಾದ ಸಂಸಾರವನ್ನು ಪಡ್ಕೊಳ್ತೀರಾ. ಮಕ್ಕಳಿಂದ ಕೂಡ ಸಿಹಿ ಸುದ್ದಿ ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಅದೃಷ್ಟವನ್ನು ನಾಳೆಯಿಂದ ಬರಮಾಡಿಕೊಂಡು ಧನಾತ್ಮಕವಾಗಿ ಜೀವನದ ಯಶಸ್ಸಿನ ದಿಕ್ಕಿಗೆ ಸಾಗುವಂತಹ ಅತ್ಯುತ್ತಮ ರಾಶಿಗಳು ಯಾವ್ಯಾವು ಅಂತ ನೋಡೋದಾದರೆ ಧನಸ್ಸು ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮಕರ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮಃ ಶಿವ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.